ಯುಧಿಷ್ಠಿರ ಮತ್ತು ಅವನ ಸಹೋದರರು ದ್ರೌಪದಿಯೊಡನೆ ಅರ್ಜುನನ ಆಗಮನವನ್ನು ನಿರೀಕ್ಷಿಸುತ್ತಾ ಗಂಧಮಾದನ ಪರ್ವತದ ತಪ್ಪಲಿನಲ್ಲಿ ತಂಗಿದ್ದರು. ಮುಂದೆ ಒಂದು ದಿನ ಅವರೆಲ್ಲರೂ ಧೌಮ್ಯರೊಡಗೂಡಿ ಘಟೋತ್ಕಚನ ಸಹಾಯದಿಂದ ಬದರಿಕಾಶ್ರಮಕ್ಕೆ ಪುನಃ ಬಂದು ಸೇರಿದರು. ಅಲ್ಲಿ ಸುಖದಿಂದ ಕಾಲ ಕಳೆಯುತ್ತಿದ್ದರು. ಯುಧಿಷ್ಠಿರನ ಅನುಮತಿ ಪಡೆದು ಘಟೋತ್ಕಚ ಮತ್ತು ಅವನ ಒಡನಿದ್ದ ರಾಕ್ಷಸರು ಅಲ್ಲಿಂದ ಹೊರಟು ಹೋದರು. ಪಾಂಡವರ ಮಧ್ಯೆ ಒಬ್ಬ ರಾಕ್ಷಸನು ಬ್ರಾಹ್ಮಣ ವೇಷ ಧರಿಸಿ ಅವರ ಜೊತೆಯಲ್ಲಿಯೇ ಇರುತ್ತಿದ್ದನು. ಅವನು ಪಾಂಡವರ ಆಯುಧವನ್ನು ಅಪಹರಿಸಬೇಕೆಂದು ಮತ್ತು ಸಮಯ ನೋಡಿ ದ್ರೌಪದಿಯನ್ನು ಅಪಹರಿಸಿಕೊಂಡು ಹೋಗಬೇಕೆಂಬ ಆಶಯದಿಂದ ಅಲ್ಲೇ ಇದ್ದನು. ಬೂದಿ ಮುಚ್ಚಿದ ಕೆಂಡದಂತೆ ಇದ್ದ ಅವನ ನಿಜ ಸ್ವರೂಪವು ಯಾರಿಗೂ ತಿಳಿಯಲಿಲ್ಲ. ಒಂದು ದಿನ ಬೆಳಗ್ಗೆ ಯುಧಿಷ್ಠಿರ, ನಕುಲ, ಸಹದೇವ, ದ್ರೌಪದಿಯರು ಆಶ್ರಮದಲ್ಲಿದ್ದರು. ಭೀಮನು ಬೇಟೆಯಾಡಲು ಹೊರಗೆ ಹೋಗಿದ್ದನು. ಆ ಸಮಯದಲ್ಲಿ ಆ ಬ್ರಾಹ್ಮಣ ವೇಷದ ರಾಕ್ಷಸನು ತನ್ನ ಬ್ರಾಹ್ಮಣ ವೇಷವನ್ನು ಬಿಟ್ಟು ತನ್ನ ನಿಜ ರಾಕ್ಷಸ ಶರೀರವನ್ನು ತಾಳಿ ಪಾಂಡವರ ಆಯುಧಗಳನ್ನು ಒಂದು ಕೈಯಲ್ಲಿಯೂ ದ್ರೌಪದಿ, ನಕುಲ ಸಹೋದರ ಮತ್ತು ಯುಧಿಷ್ಠಿರನನ್ನು ಇನ್ನೊಂದು ಕೈಯಲ್ಲಿಯೂ ಎತ್ತಿಕೊಂಡು ಓಡಿಹೋದನು. ಸಹದೇವನು ರಾಕ್ಷಸನ ಹಿಡಿತವನ್ನು ಬಿಡಿಸಿಕೊಂಡು ತನ್ನ ಕೌಶಿಕವೆಂಬ ಕತ್ತಿಯನ್ನು ರಾಕ್ಷಸನ ಕೈಯಿಂದ ಕಿತ್ತುಕೊಂಡು ಕೆಳಕ್ಕೆ ಧುಮುಕಿದನು. ಅಲ್ಲಿಯೇ ನಿಂತು ಜೋರಾಗಿ ಭೀಮನನ್ನು ಕರೆದನು. ಯುಧಿಷ್ಠಿರನು ತನ್ನ ಯೋಗ ಶಕ್ತಿಯಿಂದ ಭಾರವಾಗತೊಡಗಿದನು. ಹೆಚ್ಚಿನ ಭಾರವನ್ನು ಹೊತ್ತು ವೇಗವಾಗಿ ಓಡಲು ರಾಕ್ಷಸನಿಗೆ ಆಗಲಿಲ್ಲ. ಸಹದೇವನು ಕೆಳಗೆ ನಿಂತು ರಾಕ್ಷಸನಿಗೆ ಎದುರಾಗಿ ಬಂದನು. ಅಷ್ಟರಲ್ಲಿ ಭೀಮಸೇನನು ಸಹದೇವನ ಧ್ವನಿ ಕೇಳಿ ಅಲ್ಲಿಗೆ ಬಂದನು. ಜಟಾಸುರನೆಂಬ ಆ ರಾಕ್ಷಸನು ಧರ್ಮರಾಜ, ದ್ರೌಪದಿ, ನಕುಲರನ್ನು ಕೆಳಕ್ಕೆ ಇಳಿಸಿ ಭೀಮನೊಡನೆ ಯುದ್ಧಕ್ಕೆ ನಿಂತನು. ತಕ್ಷಣ ಭೀಮನ ಮೇಲೆ ಎರಗಿದನು. ಭೀಮನು ಅವನನ್ನು ಹಿಡಿದನು. ಇಬ್ಬರಿಗೂ ದ್ವಂದ್ವ ಯುದ್ಧ ನಡೆಯಿತು. ಇಬ್ಬರೂ ವೃಕ್ಷ ಕಲ್ಲುಗಳಿಂದ ಹೊಡೆದಾಡಿ ತಮ್ಮ ಬಾಹುಗಳಿಂದ ಒಬ್ಬನನ್ನು ಇನ್ನೊಬ್ಬನು ತಬ್ಬಿಕೊಂಡು ಕಾದಾಡಿದರು. ಇಬ್ಬರಿಗೂ ಮುಷ್ಟಿಯುದ್ಧ ನಡೆಯಿತು. ಭೀಮನ ಮುಷ್ಟಿ ಏಟನ್ನು ರಾಕ್ಷಸನು ತಡೆದುಕೊಳ್ಳಲಾಗಲಿಲ್ಲ. ಅವನ ಶಕ್ತಿ ಕುಗ್ಗುತ್ತಿತ್ತು. ಭೀಮನು ರಾಕ್ಷಸನ ಕತ್ತನ್ನು ಮುರಿದು ಅವನನ್ನು ಸಂಹರಿಸಿದನು. ಎಲ್ಲರೂ ಬದರಿಕಾಶ್ರಮಕ್ಕೆ ಹಿಂತಿರುಗಿದರು. ಅಲ್ಲಿ ಕೆಲವು ದಿನಗಳನ್ನು ಕಳೆದ ನಂತರ ಘಟೋತ್ಕಚ ಮತ್ತು ಅವನ ಪರಿವಾರದವರನ್ನು ಕರೆಯಿಸಿಕೊಂಡು ಎಲ್ಲರೂ ಶ್ವೇತ ಪರ್ವತದ ಕಡೆಗೆ ಹೊರಟು 17 ದಿನಗಳು ಕಳೆದ ನಂತರ ಹಿಮವತ್ ಪರ್ವತವನ್ನು ತಲುಪಿದರು. ಅಲ್ಲಿಂದ ವೃಷಪರ್ವ ಋಷಿಯ ಆಶ್ರಮಕ್ಕೆ ಹೋಗಿ ಅವರನ್ನು ಭೇಟಿ ಮಾಡಿ ಅಲ್ಲಿ ಸುಖವಾಗಿ 7 ರಾತ್ರಿ ತಂಗಿದ್ದು 8ನೆಯ ದಿನ ಅಲ್ಲಿಂದ ಹೊರಟು ಕಾಲ್ನಡಿಗೆಯಲ್ಲಿ ಪ್ರಯಾಣ ಮಾಡಿ ಅರ್ಷ್ಣಿಶೇಣರೆಂಬ ಮಹರ್ಷಿಗಳ ಆಶ್ರಮಕ್ಕೆ ಬಂದರು. ಮಹರ್ಷಿಗಳನ್ನು ಸಂದರ್ಶಿಸಿದರು.
ಅವರ ಆಶ್ರಮದಲ್ಲಿಯೇ ಸ್ವಲ್ಪ ಕಾಲ ವಾಸ ಮಾಡುತ್ತಿದ್ದರು. ಋಷಿಗಳು ತಿನ್ನುತ್ತಿದ್ದ ಗೆಡ್ಡೆ ಗೆಣಸು ಆಹಾರಗಳನ್ನೇ ಅವರೂ ಭುಂಜಿಸುತ್ತಿದ್ದರು. ಅಲ್ಲಿಯೇ ಇದ್ದು ಲೋಮೇಶರಿಂದ ಅನೇಕ ಕಥೆಗಳನ್ನು ಕೇಳಿ ತಿಳಿದರು. ಹೀಗಿರುವಲ್ಲಿ ಒಂದು ದಿನ ಭೀಮನು ಗಂಧರ್ವರೊಡನೆ ಯುದ್ಧ ಮಾಡಿ ಯುದ್ಧದಲ್ಲಿ ಕುಬೇರನ ಮಿತ್ರನಾದ ಮಣಿಮಂತನೆಂಬ ರಾಕ್ಷಸನನ್ನು ಕೊಂದನು. ಅಷ್ಟರಲ್ಲಿ ಧರ್ಮಜ, ದ್ರೌಪದಿ, ನಕುಲ, ಸಹದೇವ, ಧೌಮ್ಯರು ಮತ್ತು ಬ್ರಾಹ್ಮಣರು ಭೀಮನ ಬಳಿಗೆ ಬಂದು ಸೇರಿದರು. ಕುಬೇರನು ಪಾಂಡವರನ್ನು ಭೇಟಿ ಮಾಡಿದನು. ಅರ್ಜುನನು ಬರುವವರೆಗೂ ಗಂಧಮಾದನ ಪರ್ವತದಲ್ಲಿ ಇರಬೇಕೆಂದು ಪಾಂಡವರಿಗೆ ಹೇಳಿದನು. ಪಾಂಡವರು ವೇದಾಧ್ಯಯನ, ನಿತ್ಯ ನೈಮಿತ್ತಿಕ ಕರ್ಮಾನುಷ್ಠಾನ ಇವುಗಳನ್ನು ಮಾಡುತ್ತಾ ಸತ್ಯವ್ರತವಾಗಿ ಅರ್ಜುನನ ಆಗಮನವನ್ನು ನಿರೀಕ್ಷಿಸುತ್ತಿದ್ದರು. ಒಂದು ದಿನ ದಿವ್ಯವಾದ ರಥವೊಂದು ಪಾಂಡವರ ಎದುರಿನಲ್ಲಿ ಆಕಾಶದಿಂದ ಬಂದಿಳಿಯಿತು. ಆ ರಥದಿಂದ ಅರ್ಜುನನು ಮಂದಹಾಸದಿಂದ ಕೆಳಗೆ ಇಳಿದನು. ಮೊದಲು ಧೌಮ್ಯರಿಗೆ ನಮಸ್ಕರಿಸಿ ನಂತರ ಧರ್ಮರಾಜನ ಕಾಲಿಗೆ ಎರಗಿದನು. ಧರ್ಮರಾಜನು ಆನಂದದಿಂದ ಅರ್ಜುನನನ್ನು ತನ್ನ ಬಾಹುಗಳಿಂದ ಮೇಲಕ್ಕೆತ್ತಿ ಆಲಂಗಿಸಿಕೊಂಡನು. ಅರ್ಜುನನು ಭೀಮನಿಗೆ ನಮಸ್ಕರಿಸಿ ನಕುಲ ಸಹದೇವರನ್ನು ಬಿಗಿದಪ್ಪಿಕೊಂಡನು. ನಂತರ ಸ್ವಲ್ಪ ದೂರದಲ್ಲಿ ನಿಂತಿದ್ದ ದ್ರೌಪದಿಯ ಬಳಿಗೆ ಹೋಗಿ ಅವಳ ಗಲ್ಲವನ್ನು ನೇವರಿಸಿ ಪ್ರೇಮ ತುಂಬಿದ ನೋಟದಿಂದ ಅವಳನ್ನು ಸಂತೋಷಪಡಿಸಿದನು. ಪಾಂಡವರು ಆ ದಿವ್ಯ ರಥಕ್ಕೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದರು. ರಥದ ಸಾರಥಿ ಮಾತಲಿಯನ್ನು ಸತ್ಕರಿಸಿದರು. ಮಾತಲಿಯು ರಥದಲ್ಲಿ ಕುಳಿತು ಇಂದ್ರನ ಬಳಿಗೆ ಹೊರಟು ಹೋದನು. ಅರ್ಜುನನು ಇಂದ್ರನು ತನಗೆ ಕೊಟ್ಟಿದ್ದ ಅನರ್ಘ್ಯವಾದ ದಿವ್ಯಾಭರಣಗಳನ್ನು ದ್ರೌಪದಿಗೆ ತೋರಿಸಿದನು. ಪಾಂಡವರಿಗೆ ತಾನು ಅಸ್ತ್ರಗಳನ್ನು ಪಡೆದ ವಿಚಾರವನ್ನೆಲ್ಲ ಬಣ್ಣಿಸಿ ಹೇಳಿದನು. ಅಂದು ರಾತ್ರಿ ಎಲ್ಲರೂ ಸುಖವಾಗಿ ನಿದ್ರಿಸಿ ವಿಶ್ರಾಂತಿ ಪಡೆದರು. ಮಾರನೆಯ ದಿನ ಪ್ರಾತಃ ಕಾಲ ಎಲ್ಲರೂ ಸ್ನಾನ ಸಂಧ್ಯಾ ವಂದನೆಗಳನ್ನು ಮಾಡಿ ಮುಗಿಸಿದರು. ಧೌಮ್ಯ ಲೋಮೇಶರೊಡನೆ ಕುಳಿತರು. ಗಂಧರ್ವ ಅಪ್ಸರಿಯರೊಡಗೂಡಿ ಇಂದ್ರನು ಗಂಧಮಾದನ ಪರ್ವತಕ್ಕೆ ಬಂದು ರಥದಿಂದ ಇಳಿದನು. ಎಲ್ಲರೂ ಇಂದ್ರನನ್ನು ಸ್ವಾಗತಿಸಿ ಸತ್ಕರಿಸಿದರು. ಇಂದ್ರನು ಯುಧಿಷ್ಠಿರನಿಗೆ, ಯುಧಿಷ್ಠಿರ, ಮುಂದೆ ಈ ಭೂಮಿಯನ್ನು ನೀನೇ ಆಳುತ್ತೀಯೇ, ನಿನಗೆ ಮಂಗಳವಾಗಲಿ. ನೀವೆಲ್ಲರೂ ಈಗಲೇ ಕಾಮ್ಯಕವನಕ್ಕೆ ತೆರಳಿರಿ. ನಾನು ದಿವ್ಯಾಸ್ತ್ರಗಳನ್ನು ಅರ್ಜುನನಿಗೆ ಅನುಗ್ರಹಿಸಿದ್ದೇನೆ. ಮೂರು ಲೋಕಗಳಲ್ಲಿ ಯಾರೂ ಅರ್ಜುನನನ್ನು ಯುದ್ಧದಲ್ಲಿ ಸೋಲಿಸಲಾರರು ಎಂದು ಹೇಳಿ ಸ್ವರ್ಗಕ್ಕೆ ಹೊರಟು ಹೋದನು. ಗಂಧಮಾದನ ಪರ್ವತದ ವರ್ಣನೆ, ಅಲ್ಲಿಗೆ ಪಾಂಡವರ ಆಗಮನ, ಪಾಂಡವರ ಮತ್ತು ಇಂದ್ರನ ಸಮಾಗಮ, ಈ ಸುಚರಿತೆಗಳನ್ನು ಏಕಾಗ್ರತೆಯಿಂದ ಕೇಳುವವರು 100 ವರ್ಷಗಳ ಕಾಲ ಯಾವ ಆಧಿವ್ಯಾಧಿಗಳೂ ಇಲ್ಲದೆ ಸುಖ ಜೀವನ ನಡೆಸುತ್ತಾರೆ ಎಂದು ವ್ಯಾಸರು ಫಲಶ್ರುತಿ ಹೇಳಿದ್ದಾರೆ. ಅರ್ಜುನನು ತನ್ನ ಸಹೋದರರಿಗೆ ತನ್ನ ಅನುಭವಗಳನ್ನು ಹೇಳಿ ಹಂಚಿಕೊಂಡನು. ಸ್ವರ್ಗ ಸುಖದಲ್ಲಿ 5 ವರ್ಷಗಳು ಇದ್ದರೂ ತಮ್ಮ ಮುಂದಿನ ಕರ್ತವ್ಯದ ವಿಷಯವನ್ನು ದ್ರೌಪದಿ ಸಹಿತರಾದ ಸಹೋದರರನ್ನು ಅನುದಿನವೂ ನೆನೆಯುತ್ತಿದ್ದುದಾಗಿಯೂ ಹೇಳಿದನು.
ಮಾರನೆಯ ದಿನ ಎಲ್ಲರೂ ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸಿದ ನಂತರ ಅರ್ಜುನನು ತಾವು ಸ್ವರ್ಗಲೋಕದಲ್ಲಿ ಇಂದ್ರನಿಂದಲೂ ಭೂಲೋಕದಲ್ಲಿ ಪರಶಿವನಿಂದಲೂ ದೇವತೆಗಳಿಂದಲೂ ಪಡೆದಿದ್ದ ಮಹಾಸ್ತ್ರಗಳನ್ನು ಪ್ರದರ್ಶಿಸಿದನು. ಹಾಗೆಯೇ ಪಾಂಡವರು ದ್ರೌಪದಿಯೊಡನೆ ಮುಂದೆ ಕೆಲವು ದಿನಗಳು ಗಂಧಮಾದನ ಪರ್ವತದ ಅರಣ್ಯದಲ್ಲಿ ಸುಖದಿಂದ ಇದ್ದರು. ಅರಣ್ಯವಾಸವು ಪ್ರಾರಂಭವಾದ ನಂತರ ಅರ್ಜುನನ ಜೊತೆಯಲ್ಲಿ ಕಳೆದಿದ್ದು 1 ವರ್ಷ. ನಂತರ ಅರ್ಜುನನು ಅಸ್ತ್ರಗಳ ಸಂಪಾದನೆಗೆ ಹೋಗಿದ್ದಾಗ ಕಳೆದಿದ್ದು 5 ವರ್ಷಗಳು. ನಂತರ ಅರ್ಜುನನು ಹಿಂತಿರುಗಿದ ಮೇಲೆ 4 ವರ್ಷಗಳನ್ನು ಕಳೆದು ಈ ವೇಳೆಗೆ 10 ವರ್ಷಗಳು ಕಳೆದು ಹೋಗಿದ್ದವು. ಭೀಮ ಮತ್ತು ಅರ್ಜುನರು ಧರ್ಮರಾಜನಿಗೆ ಆಗಾಗ ತಮ್ಮ ಮುಂದಿನ ಕರ್ತವ್ಯವನ್ನು ನೆನಪಿಸುತ್ತಿದ್ದರು. ಎಲ್ಲರೂ ಗಂಧಮಾದನ ಪರ್ವತವನ್ನು ಬಿಟ್ಟು ಹೊರಟರು. ಲೋಮೇಶ ಮಹರ್ಷಿಗಳು ಪಾಂಡವರಿಗೆ ಹರಸಿ ಸ್ವರ್ಗಕ್ಕೆ ಪ್ರಯಾಣ ಮಾಡಿದರು. ಪಾಂಡವರು ಮಹರ್ಷಿ ಆರ್ಷ್ಣೇಕ್ಷೇಣರೊಡನೆ ಅನೇಕ ತೀರ್ಥಗಳನ್ನು, ಆಶ್ರಮಗಳನ್ನು, ಸರೋವರಗಳನ್ನು ನೋಡುತ್ತಾ ಪ್ರಯಾಣ ಮಾಡಿ ಯಮುನವೆಂಬ ಪರ್ವತದ ಬಳಿಗೆ ಬಂದರು. ಅದನ್ನು ದಾಟಿ ವಿಶಾಖಯೂಪವೆಂಬ ಪವಿತ್ರ ಸ್ಥಳಕ್ಕೆ ಬಂದು ಸೇರಿ ಅಲ್ಲಿ 1 ವರ್ಷ ಸುಖವಾಗಿ ಕಳೆದರು. ಒಂದು ದಿನ ಭೀಮನು ಕಾಡಿನಲ್ಲಿ ಅಲೆದಾಡುತ್ತಿದ್ದಾಗ ಬಹು ದೊಡ್ಡ ಶರೀರವುಳ್ಳ ಒಂದು ಮಹಾಸರ್ಪವನ್ನು ಕಂಡನು. ಆ ಹಾವಿನ ಶರೀರವು ವಿಚಿತ್ರವಾದ ಕೂದಲುಗಳಿಂದ ಕೂಡಿ ಗುಹೆಯಂತಹ ಬಾಯಿಯನ್ನು ಹೊಂದಿ ಎಲ್ಲರನ್ನೂ ಹೆದರಿಸುವಂತಿತ್ತು. ಆ ಸರ್ಪವನ್ನು ನೋಡಿ ಭೀಮನು ಅದರ ಹತ್ತಿರ ಬಂದನು. ಆ ಹಾವು ಕೋಪದಿಂದ ಬುಸುಗುಟ್ಟುತ್ತಾ ಭೀಮನನ್ನು ಸುತ್ತುವರಿದು ಅವನ 2 ಭುಜಗಳನ್ನು ಬಿಗಿಯಾಗಿ ಸುತ್ತಿಕೊಂಡಿತು. ಭೀಮನು ಪ್ರಜ್ಞಾಹೀನನಾದನು. ಸ್ವಲ್ಪ ಚೇತರಿಸಿಕೊಂಡು ಸರ್ಪದ ಬಿಗಿತದಿಂದ ಬಿಡಿಸಿಕೊಳ್ಳಲು ಪ್ರಯತ್ನಪಟ್ಟನು. ಭೀಮನ ಬಲದಿಂದ ಯಾವ ಪ್ರಯೋಜನವೂ ಆಗಲಿಲ್ಲ. ಸರ್ಪದ ಶಕ್ತಿಗೆ ಭೀಮನು ತಲೆದೂಗಿ ಆ ಸರ್ಪವನ್ನೇ ಪ್ರಶ್ನಿಸಿದನು. ಸರ್ಪರಾಜ, ನೀನು ಯಾರು? ನನ್ನನ್ನು ಏತಕ್ಕೆ ಹಿಡಿದಿದ್ದೀಯೇ? ನಾನು ಪಾಂಡು ಮಹಾರಾಜನ ಎರಡನೆಯ ಮಗನಾದ ಭೀಮ. ನೀನು ಮಹಾಬಲವುಳ್ಳವನಾಗಿದ್ದೀಯೇ ಎಂದನು. ಆ ಸರ್ಪವು ತನ್ನ ಶರೀರದಿಂದ ಭೀಮನನ್ನು ಸುತ್ತಿಕೊಂಡು ಅವನ ಭುಜಗಳ ಬಿಗಿತವನ್ನು ಸ್ವಲ್ಪ ಸಡಿಲಿಸಿತು. ಭೀಮನಿಗೆ, ವೀರ, ಆಹಾರವೇ ಇಲ್ಲದೆ ಬಹಳವಾಗಿ ಹಸಿದಿದ್ದ ನನ್ನ ಬಳಿಗೆ ನೀನು ಬಂದಿರುವೆ. ನಾನು ನಿನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳಿ ನಾನು ನಿನ್ನನ್ನು ಭಕ್ಷಿಸುತ್ತೇನೆ. ನಾನು ಆಯು ಎಂಬ ರಾಜನ ಮಗ. ನನ್ನ ಹೆಸರು ನಹುಷ. ಅಗಸ್ತ್ಯರ ಶಾಪಕ್ಕೆ ಒಳಗಾಗಿ ನಾನು ಈ ದುರವಸ್ಥೆಯನ್ನು ಹೊಂದಿದ್ದೇನೆ. ಅಗಸ್ತ್ಯರು ಶಾಪ ವಿಮೋಚನೆಯ ಸೂಚನೆಯನ್ನೂ ಕೊಟ್ಟಿರುತ್ತಾರೆ. ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಮಹಾನುಭಾವನು ಈ ಶಾಪವನ್ನು ಪರಿಹರಿಸುತ್ತಾನೆಂದು ಹೇಳಿದ್ದಾರೆ ಎಂದಿತು. ಇತ್ತ ಕಡೆ ಎಷ್ಟು ಹೊತ್ತಾದರೂ ಭೀಮನು ಆಶ್ರಮಕ್ಕೆ ಹಿಂತಿರುಗಲಿಲ್ಲ. ಯುಧಿಷ್ಠಿರನಿಗೆ ಕೆಲವು ಅಪಶಕುನಗಳು ಆಗುತ್ತಿದ್ದವು. ಆದ್ದರಿಂದ ಅವನು ವಿಹ್ವಲನಾದನು. ತಕ್ಷಣ ಧೌಮ್ಯರನ್ನು ತನ್ನ ಜೊತೆಯಲ್ಲಿ ಕರೆದುಕೊಂಡು ಭೀಮನನ್ನು ಹುಡುಕುತ್ತಾ ಹೊರಟನು. ಭೀಮಸೇನನ ದೊಡ್ಡ ಹೆಜ್ಜೆಗಳನ್ನೇ ಅನುಸರಿಸಿ ಹೊರಟನು. ಒಂದು ಪ್ರದೇಶದಲ್ಲಿ ಭೀಮನು ಮಹಾಸರ್ಪವೊಂದರ ಹಿಡಿತಕ್ಕೆ ಸಿಕ್ಕಿ ಹಾಕಿಕೊಂಡಿರುವುದನ್ನು ಕಂಡನು. ಭೀಮನ ಸ್ಥಿತಿಯನ್ನು ನೋಡಿ ಧರ್ಮರಾಜನು ಆ ಸರ್ಪವನ್ನು ಕುರಿತು, ಸರ್ಪವೇ, ನನ್ನ ತಮ್ಮನನ್ನು ಬಿಟ್ಟು ಬಿಡು, ನಿನಗೆ ಬೇರೆ ಆಹಾರವನ್ನು ತಂದುಕೊಡುತ್ತೇನೆ ಎಂದನು. ಸರ್ಪವು ಅದಕ್ಕೆ ಒಪ್ಪಲಿಲ್ಲ.
ಧರ್ಮರಾಜನು ಕೇಳಿದನು, ನೀನಾರು? ದೇವನೇ, ನಿಜವಾದ ಹಾವಾಗಿದ್ದೀಯಾ ಎಂದು ಕೇಳಿದನು. ಆ ಹಾವು, ನಾನು ನಿನ್ನ ಪೂರ್ವಜ ಆಯುರಾಜನ ಮಗ. ತಪಸ್ಸು ಮಾಡಿ ಮೂರು ಲೋಕಗಳ ಆಧಿಪತ್ಯವನ್ನು ಪಡೆದಿದ್ದೆನು. ಅಗಸ್ತ್ಯರ ಶಾಪದಿಂದ ಈ ರೀತಿ ಆಗಿದ್ದೇನೆ. ನಾನು ಕೇಳುವ ಪ್ರಶ್ನೆಗಳಿಗೆ ನೀನು ಸರಿಯಾದ ಉತ್ತರ ಹೇಳಿದರೆ ನಿನ್ನ ತಮ್ಮನನ್ನು ಬಿಡುಗಡೆ ಮಾಡುತ್ತೇನೆ ಎಂದಿತು. ಯುಧಿಷ್ಠಿರನು ಒಪ್ಪಿದನು. ಸರ್ಪ, ಬ್ರಾಹ್ಮಣನು ಯಾರು? ಯುಧಿಷ್ಠಿರ, ಸತ್ಯ, ಕ್ಷಮ, ತಪಸ್ಸು ಇರುವವನು ಬ್ರಾಹ್ಮಣನೆನಿಸಿಕೊಳ್ಳುತ್ತಾನೆ. ಸರ್ಪ, ಯಾವ ವಿಷಯವನ್ನು ಎಲ್ಲರೂ ತಿಳಿಯಬೇಕು? ಯುಧಿಷ್ಠಿರ, ಪರಬ್ರಹ್ಮ ವಸ್ತುವನ್ನು ತಿಳಿದರೆ ಎಲ್ಲವನ್ನೂ ತಿಳಿದಂತೆ. ಸರ್ಪ, ಸಂಸ್ಕಾರ ಎಂದರೇನು? ಯುಧಿಷ್ಠಿರ, ಸಂಸ್ಕಾರವೆಂದರೆ ಸದ್ವೃತ್ತ ಸಂಸ್ಕಾರ ಸಹಿತವಾದ ಒಳ್ಳೆಯ ನಡತೆ ಇರಬೇಕು. ಹೀಗೆ ಸ್ವಲ್ಪ ಕಾಲ ಸರ್ಪರಾಜನಿಗೂ ಯುಧಿಷ್ಠಿರನಿಗೂ ಸಂವಾದ ನಡೆಯಿತು. ಯುಧಿಷ್ಠಿರನು ಸರ್ಪರಾಜನಿಂದ ಕೆಲವು ವಿಚಾರಗಳನ್ನು ಕೇಳಿ ತಿಳಿದುಕೊಂಡನು. ಸರ್ಪವು ಭೀಮನನ್ನು ಬಿಡುಗಡೆ ಮಾಡಿತು. ನಹುಷನು ಸರ್ಪದ ರೂಪವನ್ನು ತೊರೆದು ದಿವ್ಯ ಶರೀರ ಹೊಂದಿ ತನಗಾಗಿಯೇ ಅಲ್ಲಿಗೆ ಬಂದ ದಿವ್ಯ ವಿಮಾನದಲ್ಲಿ ಕುಳಿತು ಸ್ವರ್ಗಲೋಕಕ್ಕೆ ಹೊರಟನು. ಯುಧಿಷ್ಠಿರನು ಭೀಮ ಧೌಮ್ಯರೊಡನೆ ತನ್ನ ಆಶ್ರಮಕ್ಕೆ ಹಿಂತಿರುಗಿದನು. ಅನೇಕ ದಿನಗಳು ಪಾಂಡವರು ದ್ವೈತವನದಲ್ಲಿ ಸುಖ ಸಂತೋಷಗಳಿಂದ ಕಾಲ ಕಳೆಯುತ್ತಿದ್ದರು.